मातरम मातरम वन्दे मातरम मातरम वन्दे मातरम जय श्री राम जय श्री राम जय श्री राम ಂತ ಒಂದು ದಾಳಿ ವಿದ್ಯಾರ್ಥಿಗಳು ನಡೆದಂತಹ ದಾಳಿಯನ್ನು ಖಂಡಿಸಿ ನಾವು ಮೂರು ದಿನ ಕೆಳಗಡೆ ಆಲ್ರೆಡಿ ಜಿಲ್ಲಾಡಳಿತಕ್ಕೆ ನಾವು ಒಂದು ಮನವಿಯನ್ನು ಸಲ್ಲಿಸಿ ಎರಡು ದಿನ ಸಮಯ ಪಟ್ಟಿದೀವಿ ಎರಡು ದಿನ ಒಳಗಾಡಿ ಆ ಅಪರಾಧಿಗಳನ್ನು ಬಂಧಿಸಬೇಕಂತ ಹೇಳಿ ಆದರೆ ಯಾವುದು ಆ ಕೆಲಸ ಜಿಲ್ಲಾಡಳಿತದ ಆಗಿಲ್ಲ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಸಕಲ ಸಮಾಜದ ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ